Basava ಜಯಂತಿಯಂದು ಅಖಿಲ ಭಾರತ ವೀರಶೈವ ಮಹಾಸಭೆ ವತಿಯಿಂದ ಪಂಚಾಚಾರ್ಯ ಯುಗಮಾನೋತ್ಸವ ಆಚರಣೆಯನ್ನು ಖಂಡಿಸಿ ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅನುಭವ ಮಂಟಪದ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಬಸವ ಜಯಂತಿಯನ್ನು ಯಾರ ಜಯಂತಿಯೊಂದಿಗೂ ತಳುಕು ಹಾಕುವುದು ಸರಿಯಲ್ಲ. ಶಂಕರ ಬಿದ್ರಿಯವರು ಇಳಕಲ್ ಮಠದ ಭಕ್ತರಾಗಿದ್ದು ಈ ರೀತಿ ನಿಲುವನ್ನು ತೆಗೆದುಕೊಂಡಿರುವುದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿದೆ. ಆದ್ದರಿಂದ ವೀರಶೈವ ಮಹಾಸಭಾ ಕೂಡಲೇ ಬಸವ ಜಯಂತಿಯಂದು ಯುಗಮಾನೋತ್ಸವ ಆಚರಣೆ ಆದೇಶ ಹಿಂಪಡೆಯಬೇಕು ಎಂದರು. ಇಲ್ಲದಿದ್ದರೆ ಎಲ್ಲ ಬಸವ ಭಕ್ತರು ಬೆಂಗಳೂರಿನಲ್ಲಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ಕಚೇರಿ ಎದುರುಗಡೆ ಧರಣಿ ಕೂರಬೇಕಾಗುತ್ತದೆ ಎಂದರು.
ನೂರಾರು ವರ್ಷಗಳಿಂದ ಬಸವ ಜಯಂತಿ ದಿವಸ ಬಸವಣ್ಣನವ್ರ ಜಯಂತಿನೇ ಆಚರಿಸ್ತಾ ಬಂದಿರುವಂಥ ಇತಿಹಾಸ ನಮ್ಮದಿದೆ. ಬಸವ ಜಯಂತಿ ದಿವಸ ಇನ್ನೊಬ್ಬರ ಜಯಂತಿ ತಳಕು ಹಾಕ್ಕೊಂಡಿದ್ದು ಎಲ್ಲಿನೂ ಇತಿಹಾಸದ ಉದ್ದಕ್ಕೂ ಸಿಗೋದಿಲ್ಲ. ಆದರೆ ಈ ವರ್ಷ ಅದು ಯಾಕೆ ಉದ್ದೇಶ ಹಿನ್ನೆಲೆ ಏನದೋ ಏನಿಲ್ಲೋ, ಒಟ್ಟಾರೆ ಇದ್ದಕ್ಕಿದ್ದಂಗೆ ಬಸವ ಜಯಂತಿ ದಿವಸ ರೇಣುಕಾಚಾರ್ಯ ಜಯಂತಿನೂ ಕೂಡಿ ಮಾಡಬೇಕು ಅನ್ನುವಂಥ ಆದೇಶ ಅಖಿಲ ಭಾರತ ವೀರಶೈವ ಮಹಾಸಭೆಯ ಕರ್ನಾಟಕದ ಅಧ್ಯಕ್ಷರಾದ ಶಂಕರ್ ಬಿದ್ರಿಯವರು ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶವನ್ನು ಹೊರಡಿಸಿದ್ದಕ್ಕಾಗಿ ಈಗಾಗಲೇ ಬೆಂಗಳೂರಿನಲ್ಲಿ ಅಖಿಲ ಭಾರತ ಪಂಚಾಚಾರ್ಯ ಯುಗಮಾನೋತ್ಸವ ಹಾಗೂ ಬಸವ ಜಯಂತಿ ಅಂತ ಒಂದು ಕರಪತ್ರಿಕೆಯೂ ಈಗಾಗಲೇ ಹೊರಡಿಸಿ ಅಲ್ಲಿ ಬಸವ ಜಯಂತಿ, ಅಲ್ಲಿ ಬೆಂಗಳೂರದಾಗ ಬಸವ ಜಯಂತಿ ವರ್ಷ ಆಗ್ತಿತ್ತು, ಬಸವ ಜಯಂತಿನೇ ಆಗ್ತಿತ್ತು. ಬೇರೆ ಯಾವುದು ಭಾವಚಿತ್ರ ಯಾರ ಹೆಸರೂ ಅಲ್ಲಿ ಇರ್ತಿದ್ದಿಲ್ಲ. ಮಹಾಸಭಾ ವತಿಯಿಂದೇ ಆಯ್ತಿತ್ತು, ಆದರೆ ಬಸವ ಜಯಂತಿನೇ ಆಯ್ತಿತ್ತು. ಈ ವರ್ಷ ಮ್ಯಾಲ ಅದು ಮೊಟ್ಟ ಮೊದಲು ಪಂಚಾಚಾರ್ಯ ಯುಗಮಾನೋತ್ಸವ ಅಂತ ಹಾಕಿ ನಂತರ ಕೆಳಗೆ ಬಸವ ಜಯಂತಿ ಹಾಕ್ಯಾರ. ಮೊದಲು ರೇಣುಕಾಚಾರ್ಯ ಫೋಟೋ ಹಾಕಿ ನಂತರ ಬಸವ ಜಯಂತಿ ಬಸವಣ್ಣನ ಫೋಟೋ ಹಾಕ್ಯಾರ. ಇದು ಇದ್ದಕ್ಕಿದ್ದಂಗೆ ಸಮಾಜದಲ್ಲಿ ಗೊಂದಲವನ್ನು, ಅಧ್ವಾನವನ್ನು ಸುಮ್ಮನೆ ವಿನಾಕಾರಣ ಸೃಷ್ಟಿ ಮಾಡಿದ್ದಾರೆ. ಇದನ್ನು ನಾವು ಈಗಾಗಲೇ ಅಖಿಲ ನಮ್ಮೆಲ್ಲ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅದನ್ನು ಖಂಡಿಸ್ತೀವಿ. ನಾಡಿನ ಅನೇಕ ಪೂಜ್ಯರೂ ಅದಕ್ಕೆ ಖಂಡನೆಯನ್ನು ಕೊಟ್ಟಿದ್ದಾರೆ. ನೀವು ತಾವು ಇಳಕಲ್ ಅಪ್ಪಗಳು ಭಕ್ತರಿದ್ದೀರಿ, ಗದಗ ಮಠದ ಸಂಪರ್ಕದಲ್ಲಿ ಅವರು ಒಡನಾಟದಲ್ಲಿ ಇದ್ದವರು ಇದ್ದೀರಿ, ನೀವು ಬಸವತತ್ವದ ಅಭಿಮಾನಿಗಳಿದ್ದೀರಿ, ನೀವು ಈ ರೀತಿ ಮಾಡೋದು ಸೂಕ್ತ ಅಲ್ಲ, ನೀವು ದಯಮಾಡಿ ವಾಪಸ್ ತಗೊಳ್ರಿ ಅಂತ. ಕೊನೆಯ ಅಸ್ತ್ರ ಏನು ಅಂದ್ರೆ, ನಾವೆಲ್ಲ ಸಾವಿರಾರು ಜನ ಎಲ್ಲ ಜಿಲ್ಲೆಗಳಿಂದ ಎಲ್ಲ ತಾಲೂಕುಗಳಿಂದ ನಾವು ಬೆಂಗಳೂರಿನಲ್ಲಿ ಹೋಗಿ ವೀರಶೈವ ಮಹಾಸಭಾ ಮುಂದೆ ಕಚೇರಿ ಮುಂದೆ ನಾವೆಲ್ಲರೂ ಸುಮಾರು ಸಾವಿರಾರು ಜನ ಹೋಗಿ ಅಲ್ಲಿ ಧರಣಿ ಕೂಡಬೇಕು. ಪ್ರಸಂಗ ಬಂದರೆ ಅಲ್ಲೇ ಬಸವ ಜಯಂತಿ ಆಗಲ್ಯಾಕ ಆ ರೀತಿಯಾಗಿ ನಾವು ಸಿದ್ಧತೆ ಮಾಡಿಕೊಂಡು ನಾವೆಲ್ಲರೂ ಸಿದ್ಧತೆ ಮಾಡ್ಕೊಂಡಿವಿ.